ಮಹಾತ್ಮ ಜ್ಯೋತಿಬಾ ಫುಲೆಯವರು ಸಾವಿತ್ರಿಬಾಯಿಗೆ ಶಿಕ್ಷಣ ನೀಡಿ ಶಿಕ್ಷಣ ಕ್ರಾಂತಿಗೆ ನಾಂದಿ ಹಾಡಿದರು. ಶಿವಗೌಡ ಚೌಗ್ಲಾ. ಮಹಾತ್ಮ ಜ್ಯೋತಿಬಾ ಫುಲೆಯವರು ತಮ್ಮ ಪತ್ನಿ ಸಾವಿತ್ರಿಬಾಯಿ ಅವರಿಗೆ ಶಿಕ್ಷಣ ನೀಡುವ ಮೂಲಕ ಶಿಕ್ಷಣದ ಧಾರೆ ಎರೆದು ಶೈಕ್ಷಣಿಕ ಹಾಗೂ ಸಾಮಾಜಿಕ ಕ್ರಾಂತಿಗೆ ಮುನ್ನುಡಿ ಬರೆದಿದ್ದಾರೆಂದು ಶಿಕ್ಷಕ ಹಾಗೂ ಸಾಹಿತಿ ಶಿವಗೌಡ ಚೌಗ್ಲಾ ಹೇಳಿದ್ದಾರೆ. ಅವರು ಬುಧವಾರ ಜನವರಿ ಮೂರರಂದು ಐನಾಪುರ ಪಟ್ಟಣದ ಶ್ರೀ ಸಿದ್ದೇಶ್ವರ ಮಾಳಿ ಸಮಾಜ ಹಾಗೂ ಬಸವಜ್ಯೋತಿ ಪ್ರತಿಷ್ಠಾನದವರು ಹಮ್ಮಿಕೊಂಡಿದ್ದ ಸಾವಿತ್ರಿಬಾಯಿ ಫುಲೆ ಜಯಂತಿ ಸಮಾರಂಭದಲ್ಲಿ ಅತಿಥಿಗಳಾಗಿ ಮಾತನಾಡುತ್ತಿದ್ದರು. ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರು ಸಮಾನತೆಗಾಗಿ ಹೋರಾಡಿದರು. ನಂತರ ಹತ್ತೊಂಬತ್ತನೇ ಶತಮಾನದಲ್ಲಿ ಫುಲೆ ದಂಪತಿಗಳು ಸಾಮಾಜಿಕ ಅನಿಷ್ಟತೆ ಹೋಗಲಾಡಿಸಲು ತಮ್ಮ ಜೀವನ ಮುಡಿಪಾಗಿಟ್ಟರು. ಬಡವರ, ದೀನದಲಿತರ, ಶೋಷಿತರ ಧ್ವನಿಯಾಗಿ ಮಹಿಳೆಯರಿಗೆ ಶಿಕ್ಷಣ ಕೊಡಿಸುವಲ್ಲಿ ಪ್ರಮುಖರಾದರು ಎಂದು ತಿಳಿಸಿದರು.
ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಮಹಿಳೆಯರಿಗೆ ಸಮಾನ ಸ್ಥಾನಮಾನ ಕೊಡಬೇಕು, ಅವರಿಗೂ ಸಹಿತ ಸಮಾಜದಲ್ಲಿ ಒಂದು ಉತ್ತುಂಗದ ಸ್ಥಾನ, ಪುರುಷ ಸಮಾನವಾದಂತಹ ಸ್ಥಾನ ಹೆಣ್ಮಕ್ಕಳಿಗೂ ಸಿಗಬೇಕು ಅಂತ ಹೇಳಿ ಬಯಸಿ ಹೋರಾಟ ಮಾಡಿರುವಂತಹ ಕಾಲ ಅದು ಹನ್ನೆರಡನೇ ಶತಮಾನ. ಅಪ್ಪ ಬಸವಾದಿ ಶಿವಶರಣರು ಮಾಡಿರುವಂತ ಹೋರಾಟ ಹೆಣ್ಮಕ್ಳಿಗೂ ಸಿಗಬೇಕು, ಅವರಿಗೂ ಸ್ಥಾನಮಾನ ಸಿಗಬೇಕು, ಸಮ ಸಮಾಜ ನಿರ್ಮಾಣ ಆಗ್ಬೇಕು, ಸಮಾನತೆಯ ಸಮಾಜ ನಿರ್ಮಾಣ ಆಗ್ಬೇಕು, ಎಲ್ಲರಿಗೂ ಸಹಿತ ಒಂದು ಸ್ವಾಭಿಮಾನದ ಬದುಕಾಗಬೇಕು ಅಂತೇಳಿ ಕಲ್ಪನೆ ಕಟ್ಟಿಕೊಂಡಿರ್ತಕ್ಕಂಥವ್ರು ಯಾರು ಅಂದ್ರೆ ಅಪ್ಪ ಬಸವಾದಿ ಶಿವಶರಣರು. ಹನ್ನೆರಡನೇ ಶತಮಾನ ಆದ ಮೇಲೆ ಸಾವಿತ್ರಿಬಾಯಿ ಫುಲೆ ಅವರು ಹತ್ತೊಂಬತ್ತನೇ ಶತಮಾನ ಹದಿನೆಂಟುನೂರ ಮೂವತ್ತೊಂದರೊಳಗೆ ಹುಟ್ಟಿದ್ರು ಅಂದ್ರೆ ಹತ್ತೊಂಬತ್ತನೇ ಶತಮಾನದವರೆಗೆ ಮಹಿಳೆಯರಿಗೂ ಒಂದು ಸ್ವಾಭಿಮಾನದ ಬದುಕು ಸಿಗಬೇಕು, ಮಹಿಳೆಯರಿಗೆ ಸಮಾನವಾದಂತಹ ಹಕ್ಕುಗಳು ಸಿಗಬೇಕು, ಮಹಿಳೆಯರಿಗೆ ಅವರದೇ ಆಗಿರುವಂತ ಸಮಾಜದಲ್ಲಿ ಅವರು ಓಡಾಡಬೇಕು, ಅವರಿಗೆ ಸ್ಥಾನಮಾನ ಸಿಗಬೇಕು, ಅವರ ಹಕ್ಕುಗಳ ರಕ್ಷಣೆ ಆಗಬೇಕು ಅಂತೇಳಿ ಸಮಾಜದಲ್ಲಿ ಹೋರಾಟ ಮಾಡಿರುವಂತ ಮಹಿಳೆ ಅದು ಯಾರಾದ ಸಾಧನೆಯ ಉತ್ತುಂಗದ ಶಿಖರವನ್ನ ಮುಟ್ಟಿರ್ತಕ್ಕಂಥ ಆ ಮಹಾ ಜ್ಯೋತಿಬಾ ಫುಲೆ ಎಲ್ಲ ಅಕ್ಷರದ ಜ್ಞಾನವನ್ನ ಹೇಳಿಕೊಟ್ಟು, ಧಾರ್ಮಿಕ ವಿಚಾರಗಳನ್ನ ಹೇಳಿಕೊಟ್ಟು, ಸಾಮಾಜಿಕ ವಿಚಾರಗಳನ್ನ ಹೇಳಿಕೊಟ್ಟು ತಾವೆಲ್ಲ ಬಹುಶಃ ಮಕ್ಕಳು ಬಹಳ ಹೇಳಿದ್ರು, ಬಹಳ ಸುಂದರವಾಗಿ ಹೇಳಿದ್ರು. ಬಹಳ ಸಮಸ್ಯೆ ಇತ್ತು. ಸಾವಿತ್ರಿಬಾಯಿ ಫುಲೆಯವರು ಸಣ್ಣ ವಯಸ್ಸಿನೊಳಗ ಮದುವೆ ಆದ್ರು. ತನಗೊಂದು ಎಂಟೊಂಬತ್ತು ಹತ್ತು ವರ್ಷ ಇರಬೇಕು. ಹದಿಮೂರು ವರ್ಷದ ಜ್ಯೋತಿಬಾ ಫುಲೆ ಅವರನ್ನ ಲಗ್ನ ಆದ್ರು. ಸಣ್ಣ ವಯಸ್ಸಿನಾಗ ಲಗ್ನ ಆಗಿ ಸಮಾಜದಲ್ಲಿ ಒಂದು ಅಕ್ಷರದ ಜ್ಞಾನವನ್ನ ಸ್ವತಃ ಗಂಡ ಅಕ್ಷರದ ಜ್ಞಾನವನ್ನ ಕಲಿಸಿಕೊಟ್ಟ. ಆ ಕಾಲದೊಳಗ ಬಾಲ್ಯ ವಿವಾಹ ಬಹಳ ತೀರ ಒಂದು ಸಂಪ್ರದಾಯವಾಗಿ ಬಿಟ್ಟಿತ್ತು. ಆ ದಿನಮಾನದೊಳಗ ಬಾಲ್ಯ ವಿವಾಹವನ್ನ ಆಗಿ ಇನ್ನೇನು ಶಿಕ್ಷಣದ ಎಲ್ಲಾ ಹಂತ ಮುಗೀತು ಅಂತ ಹೇಳಿ
ಉತ್ತಮ ವಾಗ್ಮಿ ಹಾಗೂ ಶಿಕ್ಷಕ ಕುಮಾರ್ ಗಾಣ್ಗೇರ್ ಮಾತನಾಡಿ, ಈ ದೇಶದಲ್ಲಿ ಸರಸ್ವತಿ ದೇವಿ ಫೋಟೋ ಇಡುವ ಜಾಗದಲ್ಲಿ ಅಕ್ಷರದ ಮಾತೆ ಸಾವಿತ್ರಿಬಾಯಿ ಫುಲೆಯವರ ಫೋಟೋ ಪೂಜಿಸಬೇಕು. ಇಂದು ಮಹಿಳೆಯರು ಶಿಕ್ಷಣ ಪಡೆದು ಉನ್ನತ ಸ್ಥಾನಕ್ಕೇರಬೇಕಾದರೆ ಅದಕ್ಕೆ ಸಾವಿತ್ರಿಬಾಯಿ ಫುಲೆಯವರೇ ಕಾರಣ ಎಂದರು.
ಕೊಡ್ಲಿಲ್ಲ, ಅವಳು ಶಿಕ್ಷಣವನ್ನು ಕೊಟ್ಟಿದ್ದು ಈ ದೇಶದ ಉನ್ನತಿಗೋಸ್ಕರವಾಗಿ. ಆ ಮಕ್ಕಳು ಯಾವ ಬರ್ತಾವೆ, ಆ ಎಲ್ಲ ಮಕ್ಕಳ ಜಾತಿ ಧರ್ಮವನ್ನ ನೋಡಿ ಆ ತಾಯಿ ಶಿಕ್ಷಣವನ್ನು ಕೊಡ್ಲಿಲ್ಲ. ಈ ದೇಶದ ಮಗು ಅದು, ಈ ದೇಶದ ಮಗುವಿಗೆ ಆ ಹೆಣ್ಣು ಮಗು ಯಾವುದಾದ್ರೂ ಜಾತಿ ಇರಲಿ, ಆದ್ರೆ ಈ ದೇಶದ ದೊಡ್ಡ ಆಸ್ತಿ ಮಾಡಬೇಕು ಅಂತ ಕನಸು ಕಂಡು ಶಿಕ್ಷಣ ಕೊಟ್ಟಂತ ತಾಯಿ ಆ ಸಾವಿತ್ರಿಬಾಯಿ ಫುಲೆ ಅವರು. ಆದ್ರೆ ಅಂತ ಮಹಾತಾಯಿಯನ್ನ ಯಾವತ್ತಿಗೂ ಕೂಡ ಒಂದು ಜಾತಿಗೆ ನಾವು ಸೀಮಿತ ಮಾಡಬಾರದು. ಯಾಕಂತಂದ್ರೆ ಒಂದು ಜಾತಿಗೆ ನಾವು ಸೀಮಿತ ಮಾಡಿದ್ದೇ ಆದ್ರೆ ಆ ತಾಯಿ ಆ ಜಾತಿಗೆ ಮಾತ್ರ ಸೀಮಿತ ಆಗ್ತಾಳೆ. ಆದ್ರೆ ಸಾವಿತ್ರಿಬಾಯಿ ಫುಲೆ ಈ ದೇಶ ಗೌರವಿಸಬೇಕಾಗಿರ್ತಕ್ಕಂತಹ ಶ್ರೇಷ್ಠ ತಾಯಿಯವಳು. ಇವತ್ತೇನಾದ್ರೂ ದೇಶದಲ್ಲಿ ಸರಸ್ವತಿ ಫೋಟೋ ಇಟ್ಟು ನಾವೇನು ಪೂಜಾ ಮಾಡ್ತಾ ಇದೀವಲ್ಲ, ಆ ಜಾಗದಲ್ಲಿ ಇಡೀ ದೇಶ ಸಾವಿತ್ರಿಬಾಯಿ ಫೋಟೋ ಇಟ್ಟು ಪೂಜೆ ಮಾಡಬೇಕು ಅನ್ನೋದು ಆವಾಗ ಮಾತ್ರ ಏನಾಗ್ತಾ ಇದೆಯಪ್ಪ ಅಂತಂದ್ರೆ ಸಾವಿತ್ರಿಬಾಯಿ ಫುಲೆ ಜಯಂತಿನ ಆಚರಣೆ ಮಾಡ್ಲಿಕ್ಕೆ ಸಾರ್ಥಕ ಆಗ್ತದೆ. ನಾನೊಬ್ಬ ಈ ವೇದಿಕೆ ಮೇಲೆ ಏನು ಮಾತಾಡ್ತಾ ಇದ್ದೀನಲ್ಲ ಇವತ್ತು, ಈ ವೇದಿಕೆ ಮೇಲೆ ಮಾತಾಡ್ತಕ್ಕಂಥ ಮಾತು ಬರಬೇಕಾದ್ರೂ ಕೂಡ ಆ ಸಾವಿತ್ರಿಬಾಯಿಯ ಪುಣ್ಯ ನನ್ನ ಮೇಲೂ ಇದೆ. ಕಾರಣ ಇಷ್ಟೇ, ನನ್ನವ್ವ ಶಾಲೆಯನ್ನು ಕಲಿದೇ ಇದ್ರೆ ನಾನೊಬ್ಬ ಎಲ್ಲೋ ಬಿದ್ದಾಡ್ತಾ ಇದ್ದೆ. ನನ್ನವ್ವ ಶಾಲೆ ಕಲಿತದ್ದು, ಒಂದಕ್ಷರ ಕಲಿತಿದ್ದು ಸಾವಿತ್ರಿಬಾಯಿ ಫುಲೆ ಪುಣ್ಯದಿಂದ. ಇವತ್ತು ಆ ನನ್ನ ತಾಯಿ ಕಲಿಸಿದ ಪುಣ್ಯದಿಂದಲೇ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಇಷ್ಟೆಲ್ಲ ನಾವೆಲ್ಲ ಭಾರತ ಶಿಕ್ಷಣವಂತರಾಗ್ತಾ ಇದೆ, ತೊಂಬತ್ತು ಪರ್ಸೆಂಟ್ ಶಿಕ್ಷಣವನ್ನು ದಾಟಿದೆ, ಸಾಕ್ಷರತೆಯನ್ನ ಪಡ್ಕೊಂಡಿದೆ ಅಂತಂದ್ರೆ ಅದೆಲ್ಲದಕ್ಕೂ ಕಾರಣೀಭೂತ ಯಾರಂತಂದ್ರೆ ಆ ತಾಯಿ ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆ. ಎಲ್ಲ ಏನಿವತ್ತು ಹೆಣ್ಮಕ್ಳು ತಾವೆಲ್ಲ ಇಷ್ಟೆಲ್ಲ ಶಿಕ್ಷಕಿಯರದಾರ ದೇಶಾದ್ಯಂತ ಕೋಟಿ ಕೋಟಿ ಶಿಕ್ಷಕಿಯರು, ಶಿಕ್ಷಕಿಯರು ಅಂತ ನಾ ಹೇಳ್ತಾ ಇದ್ದೀನಿ. ಹೆಣ್ಣು ಮಕ್ಕಳು ಶಿಕ್ಷಕಿಯರು ಏನಿದ್ದಾರೆ ಅವ್ರೇನು ತರ ತರದ ಪತ್ತಲಗಳನ್ನು ಉಟ್ಟುಕೊಂಡು ಅಥವಾ ಲಕ್ಷಗಟ್ಟಲೆ ಪತ್ತಲ ಉಟ್ಟುಕೊಂಡು ಅಥವಾ ನಾವು ಶಾಲೆಗೆ ಹೋಗಿ ಮಕ್ಕಳಿಗೆ ಏನು ಕಲಿಸ್ತಾ ಇದೀವಲ್ಲ, ಅದರ ಹಿಂದೆ ಇರ್ತಕ್ಕಂಥ ಒಂದು ಪತ್ತಲ ಯಾರ್ದು ಅಂತಂದ್ರೆ, ಸಗಣಿಯನ್ನ ಎರಚಿದ್ರು ಕೂಡ ಎರಚಿದ ಸಗಣಿಯ ಪತ್ತಲವನ್ನ ಕಳಚಿಟ್ಟು ಮತ್ತೊಂದು ಪತ್ತಲವನ್ನ ಉಟ್ಟುಕೊಂಡು ಶಾಲೆಯನ್ನ ಕಲಿಸಿದ್ಲಲ್ಲ ತಾಯಿ, ಆ ತಾಯಿಯ ಸಗಣಿ ಎರಚಿರ್ತಕ್ಕಂತಹ ಪತ್ತಲದ ಹಿಂದೆ ಇವತ್ತೇನ್ ನಾವು ಉಟ್ಕೊಂಡಿದೀವಲ್ಲ ಈ ಪತ್ತಲ ಇದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಆದ್ರೆ ಪರಿಸ್ಥಿತಿ ಏನಾಗ್ಬಿಟ್ಟಿದೆಯಪ್ಪ ಅಂತಂದ್ರೆ, ಆ ತಂದೆ ಹೇಳ್ತಾನೆ, ಮಗ ಎಲ್ಲಾದ್ರೂ ಹೋಗ್ಲಿ, ಮಗಳು ಎಲ್ಲಿ ಏನಾದ್ರೂ ಮಾಡ್ಕೊಳ್ಳಿ, ನಾ ಮಾತ್ರ ರಾತ್ರಿ ದಾಬಾದೊಳಗೆ ಊಟ ಮಾಡೇ ಮನೆಗೆ ಬರೋದು ಅಂತ ತಂದೆ ಅಂದ್ಕೊಂಡ್ಬಿಟ್ರೆ ಯಾವಾಗ ನಮ್ಮ ದೇಶಕ್ಕೆ ಸಂಸ್ಕೃತಿ ಬರೋದು? ಆ ತಾಯಿ ಹೇಳ್ತಾ ಇದ್ಲು, ಈ ದೇಶವನ್ನ ಪ್ರೀತಿಸ್ತಾ ಇದ್ಲು, ಈ ದೇಶದ ಮಣ್ಣನ್ನ ಪ್ರೀತಿಸ್ತಾ ಇದ್ಲು ಆ ತಾಯಿ. ನಿಮಗೆಲ್ಲ ಗೊತ್ತಾ, ಆ ತಾಯಿಯ ಫೋಟೋ ನೋಡ್ಬಿಡಿ, ಹಣೆಯಲ್ಲೊಂದು ಕುಂಕುಮ, ಏನ್ ಸುಂದರವಾಗಿರ್ತಕ್ಕಂಥ ಆ ಸಾಡಿ, ಅದನ್ನೆಲ್ಲ ನೋಡ್ಬಿಟ್ರೆ ನಮಗೆಲ್ಲ ಅರ್ಥ ಆಗ್ತದ ಏನು ಈ ದೇಶದ ಸಂಸ್ಕೃತಿಯ ಜೊತೆ ಜೊತೆ ನಾವು ಸಾಗಬೇಕು ಅನ್ನೋ ಶಿಕ್ಷಣವನ್ನು ನೀಡಿದವರು ಯಾರು ಅಂತಂದ್ರೆ ಸಾವಿತ್ರಿಬಾಯಿ ಫುಲೆ ಅವರು. ಕೇವಲ ಎಂಟು ವರ್ಷ ಇದ್ದಾಗ ಮದುವೆ ಆಗಿ ಆದ್ರೂ ಕೂಡ ನಿಮಗೆಲ್ಲ ಗೊತ್ತಿರ್ಲಿ, ಗಂಡನನ್ನ ಕಳ್ಕೊಂಡ ನಂತರ ಪ್ಲೇಗ್ ಸೇವೆ ಮಾಡುತ್ತಲೇ ಮರಣ ಹೊಂದಿದವಳು. ನಾವೆಲ್ಲ ಏನ್ ಮಾಡ್ತೀವಿ ಅಂತಂದ್ರೆ ನಮ್ಮ ಮಕ್ಕಳು ಸುಧಾರಣೆ ಆಗ್ಬೇಕು. ಈ ನಮ್ಮೆಲ್ಲ ಸಮಾಜದ ದುರಂತ ಏನು ಅಂತಂದ್ರೆ ಬಸವಣ್ಣವ್ರನ್ನ ನಾವು ಲಿಂಗಾಯತರಿಗೆ ಸೀಮಿತ ಮಾಡಿಬಿಟ್ಟಿವಿ, ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರನ್ನ ಒಂದು ಜಾತಿಗೆ ಸೀಮಿತ ಮಾಡಿಬಿಟ್ಟಿವಿ, ಸಂಗೊಳ್ಳಿ ರಾಯಣ್ಣನನ್ನ ಒಂದು ಜಾತಿಗೆ ಸೀಮಿತ ಮಾಡಿಬಿಟ್ಟಿವಿ. ಇದು ನಿಜವಾಗಲೂ ನಾವು ಮಾಡ್ತಾ ಇರ್ತಕ್ಕಂಥ ದೊಡ್ಡ ತಪ್ಪು. ಯಾವತ್ತು ಕೂಡ ಅವ್ರು ಯಾವತ್ತು ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹುಟ್ಟದೇ ಇದ್ರೆ, ಈ ದೇಶಕ್ಕೆ ಸಂವಿಧಾನವನ್ನ ರಚಿಸದೇ ಇದ್ರೆ ನಮ್ಮ ದೇಶ ಬಹಳಷ್ಟು ಹಿಂದಿರ್ತಾ ಇತ್ತು. ಇವತ್ತೇನಾದ್ರೂ ದೇಶ ಇಷ್ಟು ಮುಂದುವರಿಬೇಕಾದ್ರೆ ಆ ಪುಣ್ಯಾತ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕಾರಣ. ಆ ಅಂಬೇಡ್ಕರ್ ಅವರ ಒಂದು ಕಥೆಯನ್ನ ನೀನು ನೆನಪು ಮಾಡ್ಕೊಳ್ಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ದೇಶದ ಕಾನೂನು ಮಂತ್ರಿ ಇದ್ರು. ಈ ದೇಶದ ಕಾನೂನು ಮಂತ್ರಿ ಇದ್ದಾಗ ಸ್ವತಃ ಅವ್ರ ಮಗ ಹೋಗ್ತಾನೆ ಅವ್ರ ಹತ್ರ, ಏನ್ ತಗೊಂಡ್ ಹೋಗ್ತಾನಪ್ಪ, ಇನ್ಫ್ಲೂಯೆನ್ಸ್ ಏನಂತ ಕರಿತಾರೆ ಅದಕ್ಕೆ, ಅದನ್ನ ತಗೊಂಡು ಹೋಗ್ತಾನೆ. ನಮ್ಮಪ್ಪ ದೇಶದ ಕಾನೂನು ಮಂತ್ರಿ ಇದ್ದಾನೆ, ನಾವು ಫ್ಯಾಕ್ಟ್ರಿ ರೆಡಿ ಮಾಡ್ಬೇಕಾದ್ರೆ ಒಂದು ಸಹಿ ಬೇಕಾಗಿದೆ, ನಿಮ್ಮ ಅಪ್ಪನ ಸಹಿ ಮಾಡಿಸಿಕೊಡು ಅಂತ ಕೆಲವರು ಗೆಳೆಯರು ಕೇಳ್ಕೊಂಡಾಗ ಎಲ್ಲರೂ ಹೋಗ್ತಾರೆ. ಕಾನೂನು ಮಂತ್ರಿ ಹತ್ರ ಹೋಗಿ ಒಂದು ಸಹಿ ಮಾಡಿಕೊಡಿ ಅಂತ ಕೇಳಿದಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳ್ತಾರೆ ತನ್ನ ಮಗನಿಗೆ, ಏ ಮಗನೇ, ನಾನು ಇಲ್ಲಿರೋದು ಭಾರತದ ಕಾನೂನು ಮಂತ್ರಿಯಾಗಿ ಹೊರತು ನಿನ್ನ ಅಪ್ಪನಾಗಿ ಅಲ್ಲ, ಸರಳ ಮಣಿಗೆ ನಡಿ ಈ ಅಂತ ಹೇಳಿದಂತ ಪುಣ್ಯಾತ್ಮರು ಯಾರಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅದಕ್ಕಾಗಿ ಸಾವಿತ್ರಿಬಾಯಿ ಫುಲೆ ಅಂತವ್ರನ್ನ
ಈ ವೇಳೆ ಮಾಳಿ ಸಮಾಜದ ಅಧ್ಯಕ್ಷ ಸುರೇಶ್ ಕಾಗ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ, ಎಲ್ಲರೂ ಫುಲೆ ದಂಪತಿಗಳ ಆದರ್ಶಗಳನ್ನು ಮೈಗೂಡಿಕೊಳ್ಳಲು ಕರೆ ನೀಡಿದರು.
ವೇದಿಕೆ ಮೇಲೆ ರಾಮು ಕಾಗ್ಲಿ, ಕೇದಾರಿ ನಾಂದನಿಕರ್, ಮುರುಗಪ್ಪ ಬೆಳಕೂಡ್, ಶ್ರೀಶೈಲ್ ನಾಂದನಿಕರ್, ಶಿವಶಂಕರ್ ಮಳೆಮಠ್ ಉಪಸ್ಥಿತರಿದ್ದರು. ಇನ್ನು ಈ ಸಮಯದಲ್ಲಿ ಅಪ್ಪ ಸಾಬ್ ಕಾಗ್ಲಿ, ವಿಠಲ್ ಕಾಗ್ಲಿ, ಬಸವರಾಜ್ ಕಾಗ್ಲಿ, ಶಿವಾನಂದ್ ಬೆಳಕೂಡ್, ಬಾಬು ಕಾಗ್ಲಿ, ಶಿವಾನಂದ್ ಮಾಲ್ಗಾರ್, ಸದಾ ಕಾಗ್ಲಿ, ತಮ್ಮಣ್ಣ ಕಾಗ್ಲಿ, ನಿತಿನ್ ತೋಡ್ಕರ್, ಸಂತೋಷ್ ಮಾಳಿ, ಕುಮಾರ್ ಕಾಗ್ಲಿ, ಪ್ರಶಾಂತ್ ತೋಡ್ಕರ್, ಸುಭಾಷ್ ಕಾಗ್ಲಿ, ಕಾಂತೇಶ್ ಕಾಗ್ಲಿ, ಉಮೇಶ್ ಕಾಗ್ಲಿ, ಸಿದ್ದರಾಯ್ ಮಾಲ್ಗಾವಿ, ಪ್ರಕಾಶ್ ಮಾಲ್ಗಾವಿ, ಸಂಜು ಮಾಲ್ಗಾವಿ, ಸಂತೋಷ್ ಮಾಳಿ ಸೇರಿದಂತೆ ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಇದೇ ವೇಳೆ ಮಾಳಿ ಸಮಾಜದಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಮೊದಲಿಗೆ ಸಾವಿತ್ರಿಬಾಯಿ ಫುಲೆಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಗಣ್ಯರು ಸಸಿಗೆ ನೀರೆರೆದು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಚಿಕ್ಕ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಸಂಪನ್ನಗೊಂಡವು.
ಜನವರಿ ಹದಿನೆಂಟುನೂರ ಮೂವತ್ತೊಂದು ಜನ್ಮಸ್ಥಳ ಮಹಾರಾಷ್ಟ್ರದ ಸತಾರ ಜಿಲ್ಲೆಯ ನೈಗಾಂವ್. ತಂದೆ ಕಡೋಜಿ ನೇವಸೆ ಪಾಟೀಲ್, ತಾಯಿ ಲಕ್ಷ್ಮಿ ಬಾಯಿ, ಪತಿ ಜ್ಯೋತಿಬಾ ಫುಲೆ. ಶಿಕ್ಷಣ ಪತಿಯನ್ನೇ ಗುರುವಾಗಿ ಪ್ರಾಥಮಿಕ ಶಿಕ್ಷಣ ಪಡೆದರು. ಸಮುದಾಯ ಮಾಳೆ ಸಮುದಾಯ. ವಿವಾಹ ವಯಸ್ಸು ಸಾವಿತ್ರಿಬಾಯಿ ಫುಲೆ ಜೀವನ ಜೀವನ ಚರಿತ್ರೆ.
ಸಂತೋಷ್ ಬೆಳಕೂಡ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಅವರು ಕೂಡ ನಮ್ಮೂರು ಅಂತಕ್ಕಂತ ಒಂದು ವಿಚಾರ ತಿಳಿದಾಗ ನಾವು ಬಹಳಷ್ಟು ಜಾಗೃತ ಆದೆವು. ಕಾರಣ ಏನಪ್ಪಾ ಅಂದ್ರ ಎಲ್ಲಾ ಸಮಾಜದವರು ಕೂಡ ಅಲ್ಲಿ ಒಬ್ಬರು ಕೆಲವೊಬ್ರು ಅದಾರ ವ್ಯಕ್ತಿಗಳು ಈಗಾಗಲೇ ಅವ್ರು ಅವ್ರನ್ನ ಆರಾಧನೆ ಮಾಡತ್ತಾರ, ಅವ್ರನ್ನ ಪೂಜೆ ಮಾಡತ್ತಾರ, ಅವ್ರಿಗೆ ಸರ್ಕಲ್ ಕಟ್ಟ್ಯಾರ, ಅವ್ರಿಗೆ ಕೆಲವೊಂದ ಗುಡಿ ಕಟ್ಟ್ಯಾರ. ಆದ್ರ ನಮ್ಮ ಸಮಾಜಕ್ಕಂತ ಯಾರು ಇದ್ದಿರಲಿಲ್ಲ. ಹಾಗಾಗಿ ಇವತ್ತಿಗೆ ಬೆಳಕಿಗೆ ಬಂದಾರಪ್ಪ ಅಂದ್ರ ಈ ದಂಪತಿಗಳು ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ. ಅದ್ರೊಳಗೆ ಯಾಕೆ ನಾವು ಸಾವಿತ್ರಿಬಾಯಿ ಫುಲೆಗೆ ಒತ್ತು ಕೊಡತ್ತೀವಪ್ಪ ಅಂದ್ರ ಬಹುಶಃ ಅವರು ನಮ್ಮ ಭಾರತೀಯ ದೇಶದೊಳಗ ಮೊಟ್ಟ ಮೊದಲಿಗೆ ಶಿಕ್ಷಣ ಕ್ರಾಂತಿ ಮಾಡಿದವರು. ಆ ಸಮಯದೊಳಗ ಬ್ರಿಟಿಷರ ಆಡಳಿತ ಭಾರತದಲ್ಲಿ ಎಲ್ಲೂ ಕೂಡ ಸಾಕ್ಷರತೆ ಅಷ್ಟೊಂದು ಇದ್ದಿರ್ಲಿಲ್ಲ. ಆಗಿನ ಕಾಲಕ್ಕ ಹೆಣ್ಮಕ್ಳು ಶಿಕ್ಷಣ ಪಡಿಬೇಕಪ್ಪ ಅಂದ್ರ ಬಹಳ ದೊಡ್ಡ ಕಾರ್ಯ. ಯಾಕಂದ್ರ ಆಗ ಕೆಲವೊಂದು ಅನಿಷ್ಟ ಪದ್ಧತಿಗಳಿದ್ದು. ಬಹುಶಃ ತಮ್ಗೆಲ್ಲ ಗೊತ್ತೈತಿ, ಹೆಣ್ಣು ಮಕ್ಕಳಿಗೆ ಏನಪ್ಪಾ ಅಂದ್ರ ಮನೆ ಬಿಟ್ಟು ಹೊರಗೆ ಬರೋಂಗಿಲ್ಲ, ಆಮೇಲೆ ಅವ್ರು ಶಿಕ್ಷಣ ಪಡೆಯುವಂತಿಲ್ಲ. ಅಕಸ್ಮಾತ್ ಆಗಿ ಬಾಲ್ಯ ಹೋಯ್ತಪ್ಪ ಅಂದ್ರೆ ಆಕೆ ಗಂಟು ತಿರ್ಕೊಂಡಪ್ಪ ಅಂದ್ರ ಆಕೆಗೆ ಸತಿ ಸಹಗಮನ ಒಂದು ಪದ್ಧತಿಗೆ ಆಕೆ ಹೋಗ್ಬೇಕಾಗಿತ್ತು.
ರಾಜು ಮಾಳಿ ನಿರೂಪಿಸಿದರು. ಭಾರತಿ ನಾಂದನಿಕರ್ ಪ್ರಾರ್ಥಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.